ಸಿದ್ದರಾಮಯ್ಯ ಗರ್ವಭಂಗ ಮಾಡಬೇಕು ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ರು ದೇವೇಗೌಡರು. ಈ ಹೇಳಿಕೆಗೆ ಸಿಎಂ ಸಿದ್ದರಾಮಯ್ಯ ತಿರುಗೇಟನ್ನ ಕೊಟ್ಟಿದ್ದಾರೆ. ನನ್ನದು ಗರ್ವ ಅಲ್ಲ, ಕನ್ನಡಿಗನ ಸಹಜ ಸ್ವಾಭಿಮಾನ ಅನ್ನೋದಾಗಿ ಸಾಲು ಸಾಲು Tweet ಅನ್ನ ಮಾಡಿದ್ದಾರೆ. ನಿನ್ನೆ ದಿನದ ಎಚ್ ಡಿ ಡಿ ಮಾತಿಗೆ ಇವತ್ತು ಸಿದ್ದರಾಮಯ್ಯ ಎಕ್ಸ್ ಖಾತೆ ಮೂಲಕವಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ದೇವೇಗೌಡರ ವಿರುದ್ಧ ಸಿಎಂ ಕಿಡಿಕಾರಿದ್ದಾರೆ. ನನ್ನ ಗೌರ ಗರ್ವಭಂಗ ಮಾಡ್ತೇನೆ ಅನ್ನೋದಾಗಿ ಶಪಥ ಮಾಡಿದ್ದಾರೆ. ನನ್ನದು ಗರ್ವವೂ ಅಲ್ಲ, ಅಹಂಕಾರವೂ ಅಲ್ಲ, ನನ್ನದು ಕನ್ನಡಿಗರ ರಕ್ತದ ಕಣ ಕಣದಲ್ಲಿರುವ ಸ್ವಾಭಿಮಾನ. ನೀವು ನೋಡ್ತಾ ಇದ್ದೀರಲ್ಲ, ಸುದೀರ್ಘವಾದಂತ Tweet ಅನ್ನ ಮಾಡಿದ್ದಾರೆ. ಸಾಲು ಸಾಲು ಟ್ವೀಟ್ಗಳಾಗಿದೆ. ದೇವೇಗೌಡರ ಹೇಳಿಕೆಗೆ ಸಿಎಂ ಸಿದ್ದರಾಮಯ್ಯ ತಿರುಗೇಟನ್ನ ಕೊಟ್ಟಿದ್ದಾರೆ. ನಿನ್ನೆ ದಿನ ಎಚ್ ಡಿ ಡಿ ಏನ್ ಹೇಳಿದ್ರು ಅನ್ನೋದಾಗಿ ಗೊತ್ತೇ ಇದೆ. ಸಿದ್ದರಾಮಯ್ಯನವ್ರನ್ನ ಸೋಲಿಸಬೇಕು, ಗರ್ವಭಂಗ ಮಾಡಬೇಕು, ಆ ರೀತಿಯಾಗಿ ಉತ್ತರ ಕೊಡಬೇಕು ಅನ್ನೋದಾಗಿ ಹೇಳಿದ್ರು. ಇದೀಗ ಆ ಮಾತಿಗೆ ಸಿಎಂ ಸಿದ್ದರಾಮಯ್ಯ ಎಕ್ಸ್ ಖಾತೆಯಲ್ಲಿ ತಿರುಗೇಟನ್ನ ಕೊಟ್ಟಿದ್ದಾರೆ. ನನ್ನದು ಗರ್ವ ಅಲ್ಲ, ಕನ್ನಡಿಗನ ಸಹಜ ಸ್ವಾಭಿಮಾನ ಅಂತ ಹೇಳಿದ್ದಾರೆ. ಮಾಧ್ಯಮ ಪ್ರಕಟಣೆ ಮೂಲಕ ತೀವ್ರ ಆಕ್ರೋಶವನ್ನ ಹೊರಹಾಕಿದ್ದಾರೆ ಸಿಎಂ. ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, Tweet ಮಾಡಿರೋದು JDS ವರಿಷ್ಠರಾದ HD Deve Gowda ಅವರು ನನ್ನ ಗರ್ವಭಂಗ ಮಾಡ್ತೀನಿ ಅನ್ನೋದಾಗಿ ಶಪಥ ಮಾಡಿದ್ದಾರೆ. ಆದ್ರೆ ನನ್ನದು ಕನ್ನಡಿಗರ ಸ್ವಾಭಿಮಾನ, ನನ್ನದು ಗರ್ವವೂ ಅಲ್ಲ, ಅಹಂಕಾರನೂ ಅಲ್ಲ, ನನ್ನದು ಕನ್ನಡಿಗರ ರಕ್ತದ ಕಣ ಕಣದಲ್ಲಿರುವ ಸ್ವಾಭಿಮಾನ. ಕನ್ನಡ, ಕನ್ನಡಿಗ, ಕರ್ನಾಟಕದ ರಕ್ಷಣೆಗಾಗಿ ತಲೆ ಎತ್ತಿ ಎದೆಯುಬ್ಬಿಸಿ ಪ್ರಶ್ನಿಸೋ ಮತ್ತೆ ಹೋರಾಟ ನಡೆಸೋ ಸ್ವಾಭಿಮಾನ ಅನ್ನೋದು ಅತ್ಯಂತ ವಿನಯಪೂರ್ವಕವಾಗಿ ಅವರ ಗಮನಕ್ಕೆ ತರೋದಕ್ಕೆ ಬಯಸ್ತೇನೆ ಅನ್ನೋದಾಗಿ. ಜೊತೆಗೆ ಸನ್ಮಾನ್ಯ ದೇವೇಗೌಡ್ರೆ, ವೈಯಕ್ತಿಕ ಇಲ್ಲವೇ ರಾಜಕೀಯ ಲಾಭಕ್ಕಾಗಿ ನಾನು ಯಾರ ಜೊತೆಯಲ್ಲಿಯೂ ರಾಜಿ ಮಾಡಿಕೊಳ್ಳಲಾರೆ ಅಂತ ಈಗ ಇರುವಂತ ಮೈತ್ರಿಗೆ ಕೊಟ್ಟಿರುವಂತ ಟಾಂಟ್. ಅಂತಹ ಪರಿಸ್ಥಿತಿ ಬಂದೊದಗಿದ್ರೆ ರಾಜಕೀಯವಾಗಿ ನಿವೃತ್ತಿಯಾಗ್ತೇನೆ ವಿನಃ ಕರ್ನಾಟಕದ ಹಿತಾಸಕ್ತಿಯ ವಿರೋಧಿಗಳ ಜೊತೆಯಲ್ಲಿ ನಿಮ್ಮಂತೆ ಹೊಂದಾಣಿಕೆ ಮಾಡಿಕೊಳ್ಳಲಾರೆ. JDS ವರಿಷ್ಠರಾದ HD Deve Gowda ಅವರು ನನ್ನ ಗರ್ವಭಂಗ ಮಾಡ್ತೀನಿ ಅನ್ನೋದಾಗಿ ಶಪಥ ಮಾಡಿದ್ದಾರೆ. ಬಟ್ ಅವ್ರೇನ್ ಮಾಡಿದ್ರು ಅನ್ನೋದನ್ನ Tweet ಮೂಲಕವಾಗಿ ವಿವರಿಸಿದ್ದಾರೆ. ಹಾಗಿದ್ರೆ ನಿನ್ನೆ ದಿನ ಎಚ್ ಡಿ ಡಿ ಅವ್ರು ಏನ್ ಮಾತನಾಡಿದ್ರು ಕೇಳೋಣ.
ಮೈಸೂರಿನ ಚಾಮರಾಜನಗರ ಸೀಟ್ ಎರಡು ಸೀಟನ್ನು ಗೆಲ್ಲಿಸುವಂಥ ಶಕ್ತಿ ನಿಮಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಸಿದ್ದರಾಮಯ್ಯರ ಗರ್ವ ಭಂಗ ಆಗಬೇಕು. ಆ ಗರ್ವ ಭಂಗ ಆಗಬೇಕಾಗಿದ್ರೆ ನಾವು ನಿಷ್ಠೆಯಿಂದ ಹೋರಾಟ ಮಾಡುವ ಛಲ ನಮ್ಮಲ್ಲಿರಬೇಕು. ಆ ಕೆಲಸ ನೀವು ಮಾಡಬೇಕು. ಮೈಸೂರಿನ.